ನಿಮ್ಗೆ
ಶನಿವಾರ ಬತ್ತು ಸುದೀಪ್ ಬಂದಾಗ ಅಂತೂ ಹೋ ಹೀರೋ ಹೀರೋಯಿನ್ಗಳಾಗ್ಬಿಡ್ತಾರೆ ಎಲ್ಲರೂ.
ಹೀರೋ
ಮೇಕಪ್ ಆಗಿ ಅದ್ರ ಮೇಲೆ ಕುಂತ್ಕೊಂಡು ಅಣ್ಣನೂ ಆಗೋಯ್ತಾರೆ, ಸಾರು ಆಗೋಯ್ತಾರೆ.
ಹಾ
ಅದೊಂದೇ. ಈಗ ಅದಕ್ಕೀಗ ಅದನ್ನ ನೋಡೋಕ್ಕೆ ನಮ್ಗೆ ಬೇಜಾರಾಗ್ಬಿಟ್ಟಿದೆ.
ಬೇಜಾರಾಗ್ಬಿಟ್ಟೈತೆ ಹಂಗೆ.
ಹಳ್ಳಿ ಪವರಲ್ಲಿ ಪಾಪ ಹುಡುಗಿರು ಬೇರೆ ಸಿಟಿಯಿಂದ ಬಂದು ಹಳ್ಳಿಲಿ ಸಗಣಿ ಬಾಚಿ ಆಗೋದ್ರಿಂದ ಕುರಿ ಹಿಡಿದು ಕೋಳಿಯಿಂದ ಹಿಡಿದು ಎಲ್ಲ ಮಾಡೋ ಕೆಲಸ ಕಲ್ತಾರೆ ಅಡುಗೆ ಹಳ್ಳಿ ಜನಕ್ಕಿಂತ ಹೆಚ್ಚಾಗಿ.
ಹಾ ಹಾ ಹಳ್ಳಿ ಜನಕ್ಕಿಂತ ಹೆಚ್ಚಾಗಿ. ಹ್ಮ್ ಹ್ಮ್
ಅದಕ್ಕೆ ನಾವು ತುಂಬ ಇಷ್ಟ ಬೀಳ್ಬೇಕೀಗ.
ಹಾ
ಅವ್ರು ಕಳಿಸಿರೋದು ಯಾವುದಕ್ಕೆ?
ಹಾ
ಕುತ್ತ ಕಿತ್ತಾಡ್ಲಿ, ಜಗಳ ಆಡಲಿ, ಅವೆಲ್ಲ ನೋಡೋಕೆ ಒಂಥರ ಇಂಟ್ರೆಸ್ಟು ಇವರು.
ಹಾ ಆಟ ಆಡ್ಲಿ ಅನ್ನೋದು.
ಅದು ಬಿಟ್ಬಿಟ್ಟು ಇವರು ಬರೀ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವ್ರದ್ದೇ ಒಂದು ಗ್ರೂಪು, ಇವ್ರದ್ದೇ ಒಂದು ಗ್ರೂಪು. ಅದೇ ಹಳ್ಳಿ ಪವರ್ ನೋಡಿ, ಎಂಥ ಹೆಣ್ಮಕ್ಳು ಬೇಕಾದ್ರೂ ನೋಡೋವಂಥದ್ದು ಹಳ್ಳಿ ಪವರು.
ಹೌದೌದು. ಅಂದ್ರೆ ನಿಮ್ ಪ್ರಕಾರ ಗೇಮ್ಗಳಿರ್ಬೇಕು, ಆಟಗಳಿರ್ಬೇಕು ಬಿಗ್ ಬಾಸ್ ಅಲ್ಲಿ.
ಆಟ ಆಡಬೇಕು, ಕಿತ್ತಾಡಬೇಕು.
ಹ್ಮ್ ಕಿತ್ತಾಡ್ಬೇಕು, ಅದೇ ಜೋಶ್ ಬರೋದು.
ಹೋಗಿರೋದು ಯಾಕೆ ಅವರು ಕಿತ್ತಾಡಬೇಕು? ಅದು ಇರೋದು ಮೇಯ್ನು.
ಹಾ, ನೋಡೋ ಖುಷಿ ಇರುತ್ತೆ.
ಈಗ ಸುಮ್ಮನೆ ಅವಳು ಲವ್ ಮಾಡ್ತೀನಿ, ಇವಳು ಲವ್ ಮಾಡ್ತೀನಿ, ಅವಳಿಗೆ ಅಶ್ವಿನಿ ಬೈಯೋದು, ಆಮೇಲೆ ರಕ್ಷಿತಿನ ಬೈಯೋದು, ಇವೆಲ್ಲ ಯಾಕೆ ಬೇಕು?
ಹಾ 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 ಬರೀ ಹಳ್ಳಿಲಿ ಜಗಳ ಆಡ್ದಂಗ ಆಯ್ತು.
ಹಳ್ಳಿಲಿ ಹೆಂಗ್ ಮಾಡಿಸ್ತಾನೆ ಅಕುಲು, ಆ ಥರ ಮಾಡಬೇಕು.
ಹಾ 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 ಓ ಸೂ
ಪಾಪ ಈಗ ಹನ್ನೆರಡನೇ ಸೀಸನ್ನಲ್ಲಿ ತೊಗೊಂಡಿರೋರು ಒಬ್ಬರು ಸರಿ ಇಲ್ಲ.
ಒಬ್ರು ಸರಿ ಇಲ್ಲ.
ಅವನು ಯಾರೋ ಧ್ರುವ ಅಂತ ಒಬ್ಬ ಪರವಾಗಿಲ್ಲ, ಆಮೇಲೆ ಗಿಲ್ಲಿ ಪರವಾಗಿಲ್ಲ, ಕಾವ್ಯ ಪರವಾಗಿಲ್ಲ, ಅಶ್ವಿನಿ ಬರೀ ಇನ್ನೂರೈವತ್ತು ಮನೆ ಮಡಿಕೊಂಡು ಅವಳು ಬರೀ ಕಿತ್ತಾಡೋದೇ ಆಯ್ತದೆ.
ಹಾ ಹಾ ಇನ್ನೂ ಸತ್ರ ಇಟ್ಕೊಳ್ಳಿ. ಹಾ ಹ್ಮ್ ಹಾ ಕಿತ್ತಾಡದೆ.
ಹ್ಞೂ ಎಲ್ಲರಿಗೂ ದೊಡ್ಡತನ ತೋರಿಸ್ಕೊಂಡು ಹೋಯ್ತಾಳೆ, ಎದುರಿಸ್ಕೊಂಡು ಎದುರಿಸ್ಕೊಂಡು.
ಹಾ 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 ಹ್ಮ್ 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 ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಸರ್?
ಈಗ ಜಾ ನೋಡ್ತಾ ಇದ್ದೀವಿ, ಆದರೆ ಈಗ ನೋಡೋ ಅಂಥ ಕುತೂಹಲ ಕಮ್ಮಿ ಆಗಿಬಿಟ್ಟಿದೆ.
ಕುತೂಹಲ ಕಮ್ಮಿ ಆಗ್ಬಿಟ್ಟಿದ್ಯಾ?
ಹಾಂ, ಕಾರಣ ಅಂದರೆ ಬರೀ ಕಿತ್ತಾಟ ಆಯಿತು, ಅದಾಯಿತು, ಇದು ಬರೀ ಏನಿಲ್ಲ, ಬರೀ ಮಾತು ಮಾತು.
ಕಾರಣ? ಹಾ
ನನ್ನೇ ನೋಡ್ರೆ ನನ್ನೇ ಯಾವ ವಾರ ಮಂಗಳವಾರ ಬರೀ ಮಾತಲ್ಲೇ ಕುಂತ್ಕೊಂಡ್ಬಿಟ್ರು ಎಲ್ಲರೂ.
ಹಾ
ಆ ಕೊರವಂಜಿ ಪಾತ್ರ ಮಾಡಿ ಎಲ್ಲರಿಗೂ ಒಂಥರ ಬೇಜಾರಾಗೋಯ್ತು.
ಹಾ ಹಾ ಕೊರವಂಜಿ ಪಾತ್ರ ಇಷ್ಟ ಆಗ್ಲಿಲ್ವಾ?
ಕೊರವಂಜಿ ಕಾವಿನ ಪಾಟು ಚೆನ್ನಾಗಿತ್ತು, ಆ ಜಾನ್ವಿದು ಅಂತ ಹೇಳ್ಕೊಳ್ಳೋಂಥದ್ದಿಲ್ಲ, ಅದೇನು ಬೇಕಿರಲಿಲ್ಲ, ಯಾಕೆ ಬೇಕಿತ್ತು ಅಲ್ಲಿ?
ಹಾ ಹಾ ಹ್ಮ್ ಸೂಪರ್.
ಈಗ ಅವರು ಕಲ್ತಂಗಾಯ್ತದೆ ಹಳ್ಳಿ
ಏ ನೀವ್ ಹೇಳದ್ನ ಬಿಗ್ ಬಾಸ್ ಟೀಮ್ ಅವರು ಗಮನಿಸ್ತಾರೆ, ಗಮನಿಸ್ಲಿ ನಿಮ್ ಮಾತು ಕೇಳಿ ಕೂಡ.
ಗಮನಿಸ್ಲಿ. ಹಾಂ, ಅಕುಲ್ ಅಕುಲ್ ಮಾಡೋ ಥರ ಇವ್ರಿಗೆ ಯಾಕೆಲ್ಲೂ ಆಗಲ್ಲ.
ಅಂದ್ರೆ ಅಕುಲ್ಗಿಂತ ಬಿಗ್ ಬಾಸ್ ಫೇಮಸ್ ಇದೆ, ಆದ್ರೆ ಅದು ಚೆನ್ನಾಗಿ ಆಗ್ತಾ ಇಲ್ಲ.
ಹಾಂ, ಅದು ಹನ್ನೊಂದು ಹನ್ನೊಂದನೇ ಸೀಸನ್ನಲ್ಲಿ.
ಹ್ಮ್ ಹ್ಮ್
ಈಗ ಹನ್ನೆರಡನೇ ಸೀಸನ್ನಲ್ಲಿ ತೊಗೊಂಡಿರೋರು ಒಬ್ಬರು ಸರಿ ಇಲ್ಲ.
ಒಬ್ರು ಸರಿ ಇಲ್ಲ.
ಅವನು ಯಾರೋ ಧ್ರುವ ಅಂತ ಒಬ್ಬ ಪರವಾಗಿಲ್ಲ, ಆಮೇಲೆ ಗಿಲ್ಲಿ ಪರವಾಗಿಲ್ಲ, ಕಾವ್ಯ ಪರವಾಗಿಲ್ಲ, ಅಶ್ವಿನಿ ಬರೀ ಇನ್ನೂರೈವತ್ತು ಮನೆ ಮಡಿಕೊಂಡು ಅವಳು ಬರೀ ಕಿತ್ತಾಡೋದೇ ಆಯ್ತದೆ.
ಹಾ ಹಾ ಇನ್ನೂ ಸತ್ರ ಇಟ್ಕೊಳ್ಳಿ. ಹಾ ಹ್ಮ್ ಹಾ ಕಿತ್ತಾಡದೆ.
ಹ್ಞೂ ಎಲ್ಲರಿಗೂ ದೊಡ್ಡತನ ತೋರಿಸ್ಕೊಂಡು ಹೋಯ್ತಾಳೆ, ಎದುರಿಸ್ಕೊಂಡು ಎದುರಿಸ್ಕೊಂಡು.
ಹಾ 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 ಹ್ಮ್ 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 ಹ್ಮ್
ಈಗ ಜಾನ್ವಿ ಇವಳು ಅಶ್ವಿನಿ ಒಂದಾಗಿದ್ರು, ಅವರೇ ಬೇರೆ ಬೇರೆ ಆಗೋದು.
ಹಾ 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 ಹಾ
ಅದರಿಂದ ನೋಡೋಕೆ ಒಂಥರ ಇಂಟ್ರೆಸ್ಟೇ ಇಲ್ಲ ಈಗ ಬಿಗ್ ಬಾಸ್.
ಅಂದ್ರೆ ನಿಮ್ ಪ್ರಕಾರ ಜಗಳ ಆಡ್ಬೇಕು, ಫೈಟಿಂಗ್ ಮಾಡ್ಬೇಕು, ಕ್ಯೂರಿಯಾಸಿಟಿ ಇರ್ಬೇಕು.
ಜಗಳ ಆಡಬೇಕು, ಫೈಟಿಂಗ್ ಮಾಡಬೇಕು, ಒಬ್ರು ಒಬ್ರು ಗೆದ್ದಾಡಬೇಕು.
ಹಾ ಹೊಡೆದಾಡ್ಬೇಕು, ಗುದ್ದಾಡ್ಬೇಕು.
ಆ ಬಾತ್ರೂಮ್ಗೆ ಹೋಗಿ ಔಸ್ಕೊಂಡ್ಬಿಟ್ಟು ಅಲ್ಲೇ ಮಾತಾಡ್ತಾ ಕೂತ್ಕೊಳ್ಳೋದು, ಇವೆಲ್ಲ ಯಾಕೆ ಬೇಕು?
ಹಾ
ಇವೆಲ್ಲ ಒಂಥರ ಆಟದ್ದಲ್ಲ ಇದು.
ಹಾ ಹೌದು, ಕರೆಕ್ಟ್.
ಹಾಂ, ಈಗ ಹತ್ತು ಹತ್ತು ಹನ್ನೊಂದರಲ್ಲಿ ಹೆಂಗೆ ಆಡಿದ್ರು ಆ ಥರ ಆಡಬೇಕು.
ಹೇಳಿದ್ರಿ ನೋಡಿ. ಹಾ ಹಾ
ವಿನಯ್ ಗೌಡ ಅವರೆಲ್ಲ ಇದ್ರಲ್ಲ, ಹಂಗೆ ಕುಸ್ತಿ ಆಡಬೇಕು, ಜಗ್ಬೇಕು.
ಹ್ಮ್ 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 ಹ್ಮ್
ಹನುಮಂತ ಬಂದ ಹೆಂಗ್ ಮಾಡ್ಬಿಟ್ಟು ಹೋದ. ಅವನ ಅವ್ನ ಮಾಳನ್ ತೊಗೊಂಡವ್ರೆ, ಅವ್ನು ಯಾವ್ದಕ್ಕೂ ಬರಲ್ಲ.
ಹಾ ಕರೆಕ್ಟ್.
ಮಲ್ಲಮ್ಮ ಹೆಂಗೋ ಹೋದ್ಲು.
ಹೋದ್ಲು, ಬೇಡ ಅನಿಸ್ತಿತ್ತ ನಿಮ್ಗೆ?
ಹ್ಞೂ, ಅವಳಿಗೊಂದು ಬೇಕಿರ್ಲಿಲ್ಲ, ಯಾಕೆ ಬೇಕು?
ಹೌದು, ಏನು ಆಡ್ದಿಲ್ಲ ಅಂದ್ರೆ.
ಮನೆ ಮನೆ ಕೆಲಸ ಮಾಡೋಳನ್ನ ಕರ್ಕೊಂಬಂದು ಅಲ್ಲಿ ಕುಂಡಿಸ್ಕೊಂಡ್ರೆ ಏನು ಪ್ರಯೋಜನ?
ಹಾ ಹಾ ಹೌದೌದು.
ಆಡೋವಂಥವ್ರು ಬೇಕು ಮೇಯ್ನು.
ಹ್ಮ್ ನೋಡೋರ್ಗೆ ಅದೇ ಬೇಕಾಗಿರೋದು ಮುಖ್ಯ.
ಹ್ಞೂ, ನೋಡೋರಿಗೆ ಅದೇ ಬೇಕು. ಜನ ಅಲ್ಲಿ ಒಳಗಡೆ ಕುಂತ್ಕೊಂಡು ಹೇ ಹೇ ಅಂದ್ಕೊಂಡ್ರೆ ಆಗಲ್ಲ, ಅದು ಮೇಯ್ನು.
ಹ್ಮ್ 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 ಅಂದ್ರೆ ಈ ಈಗಿರೋರು ಕೂಡ ಒಳ್ಳೆ ಫೈಟಿಂಗು ಆಟ ಗೀಟ ಆಡ್ಬೇಕು ನಿಮ್ ಪ್ರಕಾರ, ಆ, ಹಳ್ಳಿ ಪವರ್ ತರ.
ಅದು ಹೌದು, ಆಡಬೇಕು. ಈಗ ಒಳಗಡೆ ಹೋಗಿರೋದು ಯಾಕೆ ಅವರು?
ಹಾ ಹಾ ಹ್ಮ್ ಒಂದ್ ಮನೋರಂಜನೆ ಕೊಡೋಕ್ಕೋಸ್ಕರ.
ಹಾಂ ಹ್ಞೂ ಹೌದು. ಈಗ ಹೋಗಿರೋದು ನಮ್ಮಂಥವ್ರು ನೋಡಬೇಕು.
ಹೌದೌದು.
ಅದು ಬಿಟ್ಬಿಟ್ಟು ಅವರು ಅಲ್ಲಿ ಬಾತ್ರೂಮಲ್ಲಿ ಹೋಗಿ ಕುತ್ಕೊಳ್ಳೋದು, ಬ್ರಷ್ ಮಾಡೋದು ಎಲ್ಲ ಯಾಕೆ ಬೇಕು?
ಲವ್ ಮಾಡೋದು.
ಹ್ಞೂ, ಈಗ ನಾಲ್ಕು ಜನ ಗ್ರೂಪು.
ಹ್ಮ್ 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 ಹ್ಮ್
ಅವ್ನು ಮೈಸೂರಿಂದ ಬಂದವನೆ, ಎಲ್ಲ ಕೆನಡಾದಲ್ಲಿ ಇದ್ದು ಬಂದವನೆ.
ಹಾ ಹಾ
ಅವನು ಇನ್ನೊಬ್ಳಿಗೆ ಬಿಟ್ಟ, ಈಗ ಇನ್ನೊಬ್ಳಿಗೆ ಕಟ್ಕೊಂಡವನೆ
ಓಹೋ ಹ್ಞೂ ಹ್ಞೂ ಇದು ಹೊರಗಡೆ ನಡೀದು ಅದೇ, ಇಲ್ಲಿ ಒಳಗೂ ಅದೇ ನಡೀತು, ಒಳಗಡೆನೂ ಅದೇ ಶುರು ಆಗೋಯ್ತು.
ಅಲ್ವೇ? ಹಾಂ, ಈಗ ಒಳಗಡೆ ನಡೀತಿರೋದು ಅದೇನೆ. ಈಗ ಅವ್ರಿಗೆ ಅವ್ರಿಗಿರ್ಬೇಕು, ನಾವು ಹೋಗಿದ್ದೀವಿ ಹೆಂಗಿರ್ಬೇಕು ಅಂತ.
ಯಾರ ಬಗ್ಗೆ ಹೇಳಿದ್ದು? ಸೂರಜ್ ಬಗ್ಗೆನಾ?
ಸೂರಜು,
ಹ್ಮ್ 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 ಹ್ಮ್
ಹಾ ಹಾ, ಸೂರಜ್.
ಹ್ಞೂ, ಸೂರಜ್ ಈಗ ಯಾಕೋ ಸ್ವಲ್ಪ ತಣ್ಣಗಾಗ್ಬಿಟ್ಟ, ಸ್ವಲ್ಪ ಏನೋ ಬಂದ ಬಾಡಿ ಗಿಡಿ ಅಂದ್ಕೊಂಡು.
ಹಾ ಹಾ ರಘು ಅವ್ರು ಚೆನ್ನಾಗಿ ಆಡ್ತಿಲ್ವಾ?
ರಘು ಆಡ್ಸ ಇಲ್ಲ ಅವನಿಗೆ, ಅವ್ರಿಗೇನೋ ಪ್ರಿನ್ಸಿಪಲ್ ಮಾಡ್ಬಿಟ್ಟವ್ರೆ.
ಹಾ ಹಾ ಹಾ
ಪ್ರಿನ್ಸಿಪಲ್ ಮಾಡಿದ್ರೆ ಏನು ಪಾಪ ಅವ್ನು ಏನು ಮಾಡಕ್ ಹೋಯ್ತಾರೆ?
ಹಾ ಹ್ಮ್ ಗರಡಿ ಮ್ಯಾನ್.
ಗರ್ಡಿ ಮ್ಯಾನು ಏನೂ ಮಾಡೋಕ್ಕಲ್ಲ. ಈಗ ಇವ್ರ ಕಡೆಗೂ ಮಾತಾಡಂಗಿಲ್ಲ, ಅವ್ರ ಕಡೆಗೂ ಮಾತಾಡಂಗಿಲ್ಲ.
ಈಗ ಆ ಹುಡುಗಿ ರಕ್ಷಿತಾ ಇದೆಯಲ್ಲ, ಆ ಹುಡುಗಿ
ಆ ಹುಡುಗಿ ಗೆದ್ರೆ ನನಗೂ ತುಂಬ ಇಷ್ಟ.
ನಿಮ್ ಪ್ರಕಾರ ಯಾರು ಗೆಲ್ಬೇಕು ಬಿಗ್ ಬಾಸ್ ಈ ಸರಿ?
ಈ ಸರಿ ಗಿಲ್ಲಿಗೂ ರಕ್ಷಿತನ್ಗೂ ಗೆಲ್ಲಿಸ್ಬೇಕು.
ನಿಮ್ ಪ್ರಕಾರ ಇಬ್ರು, ಇಬ್ರಲ್ಲಿ ಯಾರೋ ಒಬ್ರು ಗೆಲ್ಬೇಕು.
ಹ್ಞೂ ಹ್ಞೂ, ಪಾಪ ಗಿಲ್ಲಿ ಮಾಡಲಿ.
ಗಿಲ್ಲಿ ಯಾಕೆ ಗೆಲ್ಬೇಕು, ರಕ್ಷಿತಾ ಯಾಕೆ ಗೆಲ್ಬೇಕು ನಿಮ್ ಪ್ರಕಾರ ಒಂದ್ ಹೇಳಿ.
ರಕ್ಷಿತಾ ಈಗ ಅವಳು ಕನ್ನಡನೂ ಕಲ್ತ್ಕೊಂಡು ಬರ್ದೇ ಇದ್ರು ಕನ್ನಡ ತುಂಬ ಚೆನ್ನಾಗಿ ಮಾತಾಡೋದು ಕಲಿತಾ ಇದ್ದಾಳೆ.
ಒಂದು.
ಚಿಕ್ಕ ಹುಡುಗಿ.
ಹ್ಮ್
ಅವ್ರ ಕಡೆ ತುಳು ಮತ್ತು ಬಾಂಬೆ ಆ ಕಡೆ ಹುಡುಗಿ, ಆ ಕಡೆ ಹುಡುಗಿ ಬಂದು ನಮ್ಮ ಕೊಡಗಿನಾಳಾಗಿ ಆಡಬೇಕು ಅನ್ನೋ ಹುಮ್ಮಸ್ಸಿಗೆ ಬಂದಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿಗೂ ಮಾತಿಗೆ ಮಾತು ಕೊಡ್ತಾಳೆ, ಅದು ಒಂದು ಮೇಯ್ನ್.
ಓಕೆ.
ಹ್ಞೂ, ಅದಾದಮೇಲೆ ಗಿಲ್ಲಿ ಎಲ್ಲರಿಗೂ ನಗಿಸ್ಕೊಂಡು ಇದು ಮಾಡಿಕೊಂಡು ಆಟ ಆಡೋ ಅನ್ನೋ ಹುಮ್ಮಸ್ಸು ಇದೆ ಅವನಿಗಿದೆ, ಧ್ರುವನಿಗಿದೆ.
ಗಿಲ್ಲಿ ಯಾಕೆ ಗೆಲ್ಬೇಕು? ಹ್ಮ್ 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 ಹ್ಮ್
ಆಮೇಲೆ ಇನ್ನೊಬ್ಬ ಅವನೇನೋ ಹಾಂ ಇದೆ ಅವ್ರ ಹೆಸರು ಕಪ್ಪು ಗಾಡಿ, ಒಂದು ನಾಲ್ಕೈದು ಜನ ಇದ್ದಾರೆ.
ಅಯ್ಯೋ
ಅಭಿ ಅಭಿ
ಅಭಿ ಅಲ್ಲ, ಇಲ್ಲಿ ಇವರು
ಹಾಂ, ಅಭಿ ಅಲ್ಲ,
ಕಾಕ್ರೋಚ್ ಸುಧಿ.
ಕಾಕ್ರೋಚ್ ಸುಧಿ.
ಏ ಬಿಡಿ ಅವ್ರು ಕಾಕ್ರೋಚ್ ಸುಧಿ ಅವ್ರು ಆ ಕಡೆ ಈ ಕಡೆ ಎರಡು ಕಡೆಗೂ ಇದ್ದಾರೆ.
ನಮ್ಮ ಧನುಷ್ ಇದ್ದಾನೆ.
ಹಾಂ ಹಾಂ, ಧನುಷ್ ಪರವಾಗಿಲ್ಲ.
ಯಾಕೆ ಕಾಕ್ರೋಚ್ ಸುಧಿ ಬಗ್ಗೆ ಬೇಜಾರ ನಿಮ್ಗೆ?
ಅವ್ರು ಆಡ ಆಟ ಅಂಥದ್ದು ನೀರೋ ಅವತಾರಕ್ಕೂ ಅದಕ್ಕೂ ಏನು ಮಾಡೋದು?
ಅವತಾರ ಡ್ರೆಸ್ ಕೋಡ್ಗ?
ಓ, ಡ್ರೆಸ್ ಕೋಡು ಫಸ್ಟ್ ಇತ್ತು, ಆಮೇಲೆ ಇಲ್ಲ ಈಗ.
ಹಾ ಹಾ ಅಂದ್ರೆ ಚೆನ್ನಾಗ್ ಆಡ್ತಿಲ್ಲ ಅವರು. ಆ ಸ್ಟಾರ್ಟಿಂಗ್ ಸ್ವಲ್ಪ ಗ್ಯಾಂಗ್ ಕಟ್ಕೆ ಚೆನ್ನಾಗ್ ಆಡ್ತಿದ್ರು.
ಈಗ ಹ್ಞೂ, ಫಸ್ಟ್ ಚೆನ್ನಾಗಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು, ಮಾಡೋಕ್ಕೂ ಇತ್ತು.
ಹ್ಮ್ ಸರ್, ಈಗ ನಿಮ್ ಪ್ರಕಾರ ಹೇಳ್ತಾ ಇದ್ರಿ ಅಂದ್ರೆ ಇವರೆಲ್ಲ ಏನಾಗ್ತಾರೆ ಅಂದ್ರೆ ವಸ್ತ್ರ ಸ್ವಲ್ಪ ಜೋಸಿದ್ರು, ಎಲ್ರು ಗೆಲ್ಬೇಕು ಅನ್ನೋದಕ್ಕೋಸ್ಕರ ಸೈಲೆಂಟ್ ಆಗಿ ಮೂವ್ ಮಾಡ್ತಿರ್ಬೋದೇನೋ.
ಹಾಂ, ಈಗ ಈಗ ಹೊಸ ಬಟ್ಟೆ ಇಕ್ಕೊಂಡು ಹೋದಾಗ ನಾವು ಏನಾಯ್ತದೆ, ಮೂರ್ನಾಲ್ಕು ದಿವಸ ಇಕ್ಕೊಂಡ್ಬಿಡ್ತೀವಿ.
ಹ್ಮ್
ಅದೇ ಆದಮೇಲೆ ಅಂದರೆ ತೆಗ್ದು ಬಿಸಾಕ್ಬಿಟ್ಟು ಇನ್ನೊಂದು ಇನ್ನೊಂದು ಬೇರೆ ಹುಡುಕ್ತೀವಿ.
ಹ್ಮ್ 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 ಹ್ಮ್
ಹಂಗಾಗೈತೆ ಇವ್ರ ಕತೆನೂ. ಅಲ್ಲಿ ಒಳಗಡೆ ಹೋಗೋರು ಏನೋ ಬರೀ ಅಡುಗೆ ಮಾಡು, ತಿನ್ನು, ತಟ್ಟೆಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇದು ಮಾಡ್ತಾರೆ.
ಅದು ಬೇಜಾರಾಗ್ಬಿಟ್ಟದ ನಿಮ್ಗೆ.
ಶುಕ್ರ ಶನಿವಾರ ಬತ್ತು ಸುದೀಪ್ ಬಂದಾಗ ಅಂತೂ ಹೋ ಹೀರೋ ಹೀರೋಯಿನ್ಗಳಾಗ್ಬಿಡ್ತಾರೆ ಎಲ್ಲರೂ ಮೇಕಪ್ ಆಗಿ ಅದ್ರ ಮೇಲೆ ಕುಂತ್ಕೊಂಡು ಅಣ್ಣನೂ ಆಗೋಯ್ತಾರೆ, ಸಾರು ಆಗೋಯ್ತಾರೆ.
ಹೀರೋ ಹಾ
ಅದೊಂದೇ. ಈಗ ಅದಕ್ಕೀಗ ಅದನ್ನ ನೋಡೋಕ್ಕೆ ನಮ್ಗೆ ಬೇಜಾರಾಗ್ಬಿಟ್ಟಿದೆ.
ಬೇಜಾರಾಗ್ಬಿಟ್ಟೈತೆ. ಅಂದ್ರೆ ನಿಮ್ ಪ್ರಕಾರ ಹಳ್ಳಿ ಪವರ್ಲಿ ಏನ್ ಇಷ್ಟ ಆಗ್ತದೆ ನಿಮ್ಗೆ?
ಹಳ್ಳಿ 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 ಪವರ್ ನೋಡ್ತಾ ಇದ್ದೀವಿ. ಹಳ್ಳಿ ಪವರಲ್ಲಿ ಪಾಪ ಹುಡುಗಿರು ಬೇರೆ ಸಿಟಿಯಿಂದ ಬಂದು ಹಳ್ಳಿಲಿ ಸಗಣಿ ಭಾಷೆ ಆಗೋದ್ರಿಂದ ಕುರಿ ಹಿಡಿದು ಕೋಳಿಯಿಂದ ಹಿಡಿದು ಎಲ್ಲ ಮಾಡೋ ಕೆಲಸ ಕಲ್ತಾರೆ ಅಡುಗೆ ಹಳ್ಳಿ ಜನಕ್ಕಿಂತ ಹೆಚ್ಚಾಗಿ.
ಹಾ ಹಾ ಹಳ್ಳಿ ಜನಕ್ಕಿಂತ ಹೆಚ್ಚಾಗಿ. ಹ್ಮ್ ಹ್ಮ್
ಅದಕ್ಕೆ ನಾವು ತುಂಬ ಇಷ್ಟ ಬೀಳ್ಬೇಕೀಗ.
ಹಾ ನಮ್ಮ ಹಳ್ಳಿ ಸಂಸ್ಕೃತಿನ ಹೊಂದ್ಕತಿದಾರಂತಲ
ಹಾಂ, ಇವರು ಯಾರು ಅನುಕೂಲ ಅಕ್ಕೂಲ್ ಅವ್ರು ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಅಕುಲ್. ಹ್ಮ್ ಹ್ಮ್ ಹಾ ಹಾ ಹಾ
ಆದರೂ ಅದ್ರೊಳಗೂ ಇದೆ, ಆದರೂ ಹೇಳೋಕ್ಕಾಗಲ್ಲ. ಆದ್ರೂ ನೋಡೋಕೆ ತುಂಬ ಚೆನ್ನಾಗಿದೆ.
ಹಾ ಅಂದ್ರೆ ನಿಮ್ಗೆ ಈಗ ಕ- ಇದು ಹಳ್ಳಿ ಪವರ್ ಮೇ ತುಂಬಾ ಇಷ್ಟನಾ, ಬಿಗ್ ಬಾಸ್ ತುಂಬಾ ಇಷ್ಟ?
ಈಗ ಇವ್ರು ಆಡೋ ಅವತಾರ ನೋಡ್ಬಿಟ್ಟು ಹಳ್ಳಿ ಪವರೇ ಚೆನ್ನಾಗಿ ಕಾಣಿಸುತ್ತೆ.
ಹಾ ಬಿಗ್ ಬಾಸ್ ಅಲ್ಲಿ ಆಡ್ತಾ ಇರೋ ಆಟಗಳು ನೋಡಿ ನಿಮ್ಗೆ ಹಳ್ಳಿ ಪವರ್ ಇಷ್ಟ ಆಗ್ಬಿಟ್ಟಿದೆ.
ಈಗ ಅದು ಇಷ್ಟನೇ ಇಲ್ಲ, ಏನು ಪ್ರಯೋಜನ ಇಲ್ಲ ಈಗ.
ಹ್ಮ್ ಹ್ಮ್ ಹ್ಮ್
ಅನ್ನ
ಸರಿ ಅಣ್ಣ, ಈಗ ಈಗ ಈ ವಿಡಿಯೋದಲ್ಲಿ ಹೇಳಿದ್ದೀರಲ್ಲ, ಬಿಗ್ ಬಾಸ್ ಟೀಮ್ ಅವರು ನೋಡ್ತಾರೆ, ಇಂಥ ಮಾಹಿತಿಗಳು ಬೇಕು ಬಿಗ್ ಬಾಸ್ ಟೀಮ್ ಅವ್ರಿಗೂ.
ಹೌದು ಹೌದು ಹೇಳ್ಬೇಕು.
ಯಾಕಂದ್ರೆ ನೋಡಿ ನೀವು ಕಡ ಕಣ ತಡ್ಡಿ ತುಂಡಾದಂಗೆ ಹೇಳಿದ್ರಿ.
ಹಾಂ ಹೌದು,
ಈಗ ನಿಮ್ ಪ್ರಕಾರ ಇನ್ ಮುಂದೆ ಎಂತೆಂತ ಆಟ ಆಡ್ಬೇಕು ಹೇಳಿ ಬಿಗ್ ಬಾಸ್?
ಎಂತೆಂತ ಅವ್ರು ಯಾವ ಯಾವ ಆಟ ಕೊಡ್ತಾರೆ ಕೊಡಬೇಕು. ಅದು ಕೊಟ್ಟಾಗ ಅವ್ರನ್ನ ನೋಡಿ ಆಡಬೇಕು. ಎಂಥ ಆಟ ಅಂದ್ರೆ ನಮ್ಗೆ ಗೊತ್ತಿರುತ್ತಾ?
ಅಲ್ಲಲ್ಲ, ಅಂದ್ರೆ ಎಂತ ಆಟ ಅಂದ್ರೆ ಅವ್ರ ಆಟಗಳು ಆಡ್ಬೇಕು.
ಈಗ ಈಗ ಹತ್ತನೇ ಸೀಸನಲ್ಲಿ ಹನ್ನೊಂದನೇ ಸೀಸನಲ್ಲಿ ಹೆಂಗೆ ಕೊಟ್ಟಿದ್ರು, ಈಗ ಅದು ಯಾವ್ದು ನೀರಲ್ಲಿ ಎಸೆಯೋದಂತೆ, ಅದು ಯಾವ್ದು ಎತ್ಕೊಂಡು ಇದು ಮಾಡೋದು, ಅವೆಲ್ಲ ಆಗದೆ ಇರೋ ಕೆಲಸ.
ಹ್ಮ್
ಕೊಡಬೇಕು, ಕಷ್ಟ ಕಷ್ಟ ಇರೋ ಅಂಥದ್ದು ಕೊಡಬೇಕು, ಆಡಬೇಕು.
ಹ್ಮ್ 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 ಸ್ಟ್ರಗಲ್ಲು ಕಾಂಪಿಟೇಟಿವ್ ಆಗಿರ್ಬೇಕು ಅಂತ ನೋಡ್ಬೇಕು.
ಹ್ಞೂ, ವಾರ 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 ತೆಗ್ದು ತೆಗ್ದು ಬಿಸಾಕ್ಬೇಕು. ಅವಲ್ಲಿ ಎಷ್ಟು ದಿನ ಆಯ್ತಾ ಬಂತು.
ಹ್ಮ್ ಯಾರೋ ತೆಗೆದು ಬಿಸಾಕಲ್ಲಿ ನಿಮ್ಗೆ ಬೇಜಾರಾಗ್ಬಿಟ್ಟದೆ.
ಹ್ಞೂ ಹೌದು, ಈಗ ಇರೋರೇ ಅವರಪ್ಪ, ಅವ್ರಿಗೆಲ್ಲ ದುಡ್ಡು ಹಾಕೊಂಡು ಹಾಕೊಂಡು ಕುಂಡಿಸ್ಕೊಂಡು ಕೂತ್ಕೊಂಡ್ರೆ ಆಚೆಗೆ ಹೋಗೋರು ಯಾರು?
ಹಾ ಓಹೋ, ಸಖತ್ತಾಗಿ ಗಮನಿಸ್ತಾ ಇದೀರಿ ನೀವು.
ಹಾಂ, ಮತ್ತೆ ಆ ಇದಕ್ಕೆ ಬೇಜಾರು ನಮ್ಗೆ ಇನ್ನೇನಿಲ್ಲ.
ಹಾ ಹಾ ಅದೇ.
ಈಗ ಹತ್ತು ಹನ್ನೊಂದರಲ್ಲಿ ಹೆಂಗಿತ್ತು ನೋಡೋರು, ಅಯ್ಯೋ ವಾರ ವಾರ ಒಬ್ಬರನ್ನ ಇಬ್ಬರು ಕಳ್ಸಿರಿ, ಈಗ ಜಂಟಿನೂ ಇಲ್ಲ ಒಂಟಿನೂ ಇಲ್ಲ, ಎತ್ ಬಿಸಾಕ್ಲಿಲ್ಲ.
ಹ್ಮ್ ಯಾರನ್ನೂ ಎತ್ ಬಿಸಾಕ್ತಾ ಇಲ್ಲ ಈಗ.
ಇನ್ನು ಕರ್ಕೊಂಡು ಕರ್ಕೊಂಡು ಮೂರು ಜನಕ್ಕೆ ಒಳಕ್ಕೆ ಬಿಟ್ಕೊಂಡ್ರು.
ಹಾ ಹಾ
ಅವ್ರು ಬಿಟ್ಕೊಂಡ್ರೆ ಏನು ಬಂತು?
ಹಾ ಹಾ ಎತ್
ಅವ್ರೇನೋ ಅವ್ರು ಮೂರು ಜನ ಏನು ಫಸ್ಟ್ ಬಂದಾಗ ಅಲ್ಲ ಇಲ್ಲ ಇಲ್ಲ ನಾನು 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 ಅಂದರು.
ಹುಲಿ.
ಅವರು ಹಂಗೆ ಕುಂತ್ಕೊಂಡ್ಬಿಟ್ರು.
ಹಾ ರಘು ಅವ್ರ ಬಗ್ಗೆ?
ಈಗ ರಘು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಬಟ್ ಏನಂದ್ರೆ ಅವ್ರಿಗೆ ಆಟ ಆಡಕ್ಕೆ ಬಿಡ್ತಾ ಇಲ್ಲ ಗಡ್ಡಿ ಮ್ಯಾನ್ ಗರ್ಡಿ ಮ್ಯಾನ್ಗೆ.
ಹಾ ಹಾ ಗರಡಿ ಮ್ಯಾನ್ಗೆ. ಹ್ಮ್ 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 ಅಂದ್ರೆ ನೀವು ತುಂಬಾ ಚೆನ್ನಾಗಿ ಅಣ್ಣ, ಇನ್ನೊಂದ್ ವಿಷಯ ಹಂಗೆ ಇದ್ಬಿಡಿ.
ಹಾಂ, ಗರ್ಡಿ ಮ್ಯಾನ್ಗೆ. ಓಕೆ, ಸಾಕು ಅಷ್ಟು.
ಈ ರ- ರಿಷಾ ಅವರು ಗಿಲ್ಲಿಗೆ ಹೊಡೆದ್ರಲ್ಲ,
ಅದು ನಾವು ನೋಡಿಲ್ಲ, ಗೊತ್ತಿಲ್ಲ ಅದು.
ನೋಡಿಲ್ಲ. ಹ್ಮ್ ಎಷ್ಟು
ಅಶ್ವಿನಿ ಗೌಡ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಅಣ್ಣ.
ಅಶ್ವಿನಿ ಗೌಡ್ರಿಗೆ ಏನು ಹೇಳೋಕ್ಕಾಗಲ್ಲ, ಈಗ ಸ್ವಲ್ಪ ತಣ್ಣಗಾಗ್ಬಿಟ್ಟವ್ರೆ.
ಮೊದ್ಲು
ಮುಂಚೆ ಬಂದಿದ್ದ ಆರ್ಭಟ ತುಂಬ ಚೆನ್ನಾಗಿತ್ತು.
ವಾವ್, ಅಂದ್ರೆ ಅಶ್ವಿನಿ ಗೌಡ ಅವರು ಹಂಗೆ ಇರ್ಬೇಕು, ಹಂಗಿದ್ರೆ ಚಂದ ನೋಡಕ್ಕೆ ನಿಮ್ಗೆ.
ಹಾಂ, ಓ ಹ್ಞೂ ಹೌದು, ಕಿತ್ತಾಡಂಗಿರ್ಬೇಕು ಮೇಡಮ್ ಅಂತ ಮಾಡಿದ್ದು ಅವ್ರನ್ನ.
ಹ್ಮ್ ಹಾ ಹಾ
ಅವ್ರು ಅದೇ ಥರ ಮಾಡ್ಕೊಂಡ್ ಬಂದಿದ್ರೆ ಆಗೋದು. ಈಗ ಯಾಕೋ ಜಾನ್ವಿ ಪುಟ್ಟಾದ್ಮೇಲೆ ಒಂಥರ ಮೆತ್ಕಾಗ್ಬಿಟ್ಟವ್ರೆ.
ಅಣ್ಣ, ಅಂದ್ರೆ ನಿಮ್ ಪ್ರಕಾರ ಈ ಅಶ್ವಿನಿ ಗೌಡ ಅವ್ರು ಹಿಂದೆ ಆಗ್ತಿರಲ್ಲ, ಆ ತರದೇ ಜನಕ್ಕೆ ಇಷ್ಟ ಆಗತ್ತಾ?
ಹಾಂ ಹೌದು, ಅದೇ ಥರ ಚೆನ್ನಾಗಿತ್ತು. ಕಿತ್ತಾಡೋದು ಇರಬೇಕು, ಜಗಳ ಆಡಬೇಕು, ಕಿತ್ತಾಡಬೇಕು, ಫೈಟಿಂಗ್ ಮಾಡಬೇಕು.
ಹ್ಮ್ ಫೈಟಿಂಗ್ ಮಾಡ್ಬೇಕು. ಹಾ
ಆದರೆ ಅವರಿಗೆ ಸೆರೆಮನೆ ವಾಸ ಆಗ್ದಾಗ ಮಾಡಿದ್ದು ಸರಿ ಹೋಗಲಿಲ್ಲ.
ಒಬ್ಬರನ್ನೊಬ್ರು ಎತ್ತಾಕೊಂಡು ಹೊಡಿಬೇಕು.
ಹಾಂ ಹಾಂ, ಈಗ ಮುಂಚೆ ಎಲ್ಲ ಆಡ್ತಿರ್ಲಿಲ್ವಾ, ಕಬ್ಬಾಡ್ಕೊಂಡು ಏನೋ ಮಾಡ್ಕೊಂಡು ಗುದ್ದಾಡ್ಕೊಂಡು ಬಾಲ್ ಗೀಲ ಆಡ್ಕೊಂಡು ಕುದ್ ಕುಡಿತಿದ್ರು, ಹಂಗಿರ್ಬೇಕು.
ಹಾ ಹಾ ಹಾ
ಅಶ್ವಿನಿ ಅವರು ಜೈಲುವಾಸಲ್ಲಿದ್ದಾಗ ಮಾಡಿದ್ದು ಸರಿ ಇಲ್ಲ, ಅಡುಗೆಗೆ ತುಂಬ ತೊಂದರೆ ಕೊಟ್ಬಿಟ್ರು.
ಹಾ ಹಾ
ಪುಳಿಯೋಗರೆ ತಿಂದೇ ಇರೋ ಜನ ಎಲ್ಲ ಪುಳಿಯೋಗರೆ ತಿನ್ನಿಸಿದ್ರು ಅಶ್ವಿನಿ ಗೌಡ್ರು, ಅದೊಂದು ಬೇಜಾರು.
ಹಾಂ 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 ಅಂದ್ರೆ ಅಶ್ವಿನಿ ಅವ್ರು ಮೊದ್ಲಿದ್ದ ಥರನೇ ಇರ್ಬೇಕು ನಿಮ್ಮ ಪ್ರಕಾರ.
ಸಾಕು. ಇರ್ಬೇಕು, ಕಿತ್ತಾಡ್ಬೇಕು ಮೊದ್ಲೇ, ಅದೇ ತರ ಇರೋ ಪ್ರಶ್ನೆ ಅಲ್ಲ ಮೇಯ್ನು.
ಓಕೆ. ಹಾಂ.
ಕಿತ್ತಾಡವು ಇರಬೇಕು, ಸ್ವಲ್ಪ ಎಲ್ಲದಕ್ಕೂ ಅನುಸರಿಸ್ಕೊಂಡು ಹೋಗ್ಬೇಕು. ನಂದೇ ಅನ್ನೋ ಥರ ಮಾಡಕ್ ಹೋಗ್ಬಾರ್ದು ಅಷ್ಟೇ ಮೇಯ್ನ್.
ಹ್ಮ್ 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 ಆಯ್ತಣ್ಣ, ತುಂಬ ಚೆನ್ನಾಗಿ ಮಾತಾಡಿ, thank you.
Okay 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 okay.